ನಮಸ್ಕಾರ ಸ್ನೇಹಿತರೆ, ನಮ್ಮ ಜೀವನದಲ್ಲಿ ಪ್ರತಿಯೊಬ್ಬರೂ ಏನಾದರೂ ಮಹತ್ವದ ಸಾಧನೆ ಮಾಡಲು ಬಯಸುತ್ತಾರೆ. ಆದರೂ ಕಷ್ಟಗಳು, ಸಮಸ್ಯೆಗಳು ಮತ್ತು ವಿಫಲತೆಗಳು ನಮ್ಮನ್ನು ತಡೆಯಲು ಬಯಸುತ್ತವೆ. ಇಂತಹ ಸಮಯದಲ್ಲಿ ನಮ್ಮ ಮನಸ್ಸು ಶಕ್ತಿ ತುಂಬಿಸಿಕೊಳ್ಳಲು ಪ್ರೇರಣೆಯ ಅಗತ್ಯವಿರುತ್ತದೆ. ಈಗ ನೀವು ಎದುರಿಸುತ್ತಿರುವ ಯಾವುದೇ ಸವಾಲಾಗಿರಲಿ, ಹೃದಯದಲ್ಲಿ ಒಂದು ವಿಷಯವನ್ನು ನೆನಪಿಟ್ಟುಕೊಳ್ಳಿ. ವಿಷದ ಪರಿಸ್ಥಿತಿಗಳು ಮಾತ್ರ ನಿಜವಾದ ಶೂರರನ್ನು ಹುಟ್ಟುಹಾಕುತ್ತದೆ. ಎಲ್ಲ ದೊಡ್ಡ ಸಾಧಕರು ತಮ್ಮ ಜೀವನದ ಆರಂಭದಲ್ಲಿ ಸೋಲುಗಳನ್ನು ಕಂಡಿದ್ದಾರೆ. ಆದರೆ ಅವರು ಬಿಡದೆ ಹೋರಾಟ ಮುಂದುವರೆಸಿದ್ದಾರೆ. ಮನೆಯ ಮೇಲೆ ಬಿದ್ದ ಮಳೆಹನಿ ಎಷ್ಟು ಬಲಹೀನವೆಂದರೂ ಬಿಂದುವಿಂದ ಬಂಡೆಯನ್ನು ತಡೆಯಬಲ್ಲದು. ಇದೇ ರೀತಿಯಾಗಿ ನಿಮ್ಮ ನಿರಂತರ ಪ್ರಯತ್ನ ಮತ್ತು ಶ್ರಮವೇ ನಿಮ್ಮ ಯಶಸ್ಸಿನ ಬೃಹತ್ ಕಟ್ಟಡಕ್ಕೆ ಆಧಾರ. ಹೇಗಾದರೂ ಸರಿಯುತ್ತೆ ಎನ್ನುವ ನಿಮ್ಮ ಆತ್ಮವಿಶ್ವಾಸ ಇಟ್ಟುಕೊಳ್ಳಿ. ಜೀವನದಲ್ಲಿ ಪ್ರತಿಯೊಂದು ಸವಾಲು ನಿಮ್ಮನ್ನು ಸುಧಾರಿಸಲು ಬಂದ ಪಾಠವಷ್ಟೇ. ಗೆಲುವು ತಕ್ಷಣವೇ ಸಿಗದಿರಬಹುದು, ಆದರೆ ನೀವು ನಿಲ್ಲದೆ ಹೋರಾಟ ಮಾಡಿದರೆ ಒಂದು ದಿನ ಸೂರ್ಯನ ಬೆಳಕು ನಿಮ್ಮ ಜೀವನವನ್ನು ನಲಿಯಿಸುತ್ತದೆ. ಆದ್ದರಿಂದ ನಿಮ್ಮ ಕನಸುಗಳನ್ನು ದೊಡ್ಡದಾಗಿ ಇಟ್ಟುಕೊಳ್ಳಿ, ಬದ್ಧತೆಯಿಂದ ಪ್ರಯತ್ನಿಸಿ, ನಿರಾಶೆಯ ಶಬ್ದಗಳನ್ನು ನಿಗ್ರಹಿಸಿ. ನೀವು ಸಫಲರಾಗಿ ತಮಗೆ ನಂಬಿಕೆ ಇಟ್ಟ ಎಲ್ಲರಿಗೂ ಪ್ರೇರಣೆಯಾಗುತ್ತೀರಿ. ಬದುಕು ಒಂದು ಯುದ್ಧ ಕ್ಷೇತ್ರ, ಆದರೆ ಪ್ರೀತಿ, ಶ್ರದ್ಧೆ ಮತ್ತು ಧೈರ್ಯದಿಂದ ಹೋರಾಡಿದರೆ ಗೆಲುವು ನಿಮ್ಮದಾಗುತ್ತದೆ. ಧನ್ಯವಾದಗಳು. ನಿಲ್ಲದೆ ನಡೆದವರು ಮಾತ್ರ ಗೆದ್ದು ಗಮ್ಯವನ್ನು ತಲುಪುತ್ತಾರೆ.